ವೀಕ್ಷಕರೇ ನಮಸ್ಕಾರ. BIGGBOSS Season 11 ಇದರ ಕುರಿತು ಕಲರ್ಸ್ ಕನ್ನಡ ಇತ್ತೀಚೆಗೆ ಒಂದು ಹೊಸ ಪ್ರೋಮೋನ ಬಿಡುಗಡೆ ಮಾಡಿದ್ರು. ಅದನ್ನು ನೋಡಿದವರಿಗೆ ಒಂದು ಪ್ರಶ್ನೆ ತಲೆಯಲ್ಲಿ ಕಾಡ್ಬೋದು ಯಾವಾಗ್ಲೂ, ಕಾರ್ಯಕ್ರಮದ ನಿರೂಪಕರು ಅಂದ್ರೆ ಕಾರ್ಯಕ್ರಮ ನಿರೂಪಣೆ ಮಾಡ್ತಿದ್ದಂತ ಸುದೀಪ್ ಅವರು ಬದಲಾಗ್ತಾರ, ಸುದೀಪ್ ಅವರ ಜಾಗಕ್ಕೆ ಬೇರೆ ಇನ್ಯಾರು ಬರ್ತಾರ ಅನ್ನೋ ಪ್ರಶ್ನೆ ಕಾಡದೇ ಇರೋದು. ಕಲರ್ಸ್ ಕನ್ನಡ ಹಂಚಿಕೊಂಡಿರುವ ಹೊಸ ಪ್ರೋಮೋದಲ್ಲಿ ಈ ಒಂದು ಹುಳವನ್ನ ಎಲ್ಲ ವೀಕ್ಷಕರ ತಲೆಗೆ ಬಿಟ್ಟಿದ್ದಾರೆ. ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ? 10 ವರ್ಷಗಳಿಂದ ನೋಡ್ತಾನೇ ಇದ್ದೀರಾ, ಇದು ದೊಡ್ಡದಾಗ್ತಾನೇ ಇದೆ. ಈ ಬಾರಿ ಇನ್ನೂ ದೊಡ್ಡದು ಕಾದಿದೆ. ಯಾಕಂದ್ರೆ ಇದು ಹೊಸ ದಶಕ, ಹೊಸ ಆಟ, ಹೊಸ ಅಧ್ಯಾಯ ಎಂದು ಆರಂಭವಾಗುವ ಪ್ರೋಮೋ. ಹಾಗಾದ್ರೆ ಆಂಕರ್ ಹೊಸಬರ ಎಂದು ಒಬ್ಬ ಬಾಲಕ ಪ್ರಶ್ನೆ ಕೇಳುವುದರೊಂದಿಗೆ ವೀಕ್ಷಕರಲ್ಲಿ ಒಂದ್ ರೀತಿ ಗೊಂದಲವನ್ನ ಈ ಪ್ರೋಮೋ ಹುಟ್ಟಾಕುತ್ತೆ. ಕೊನೆಯದಾಗಿ ಒಂದು ಗಡಸು ಧ್ವನಿಯಲ್ಲಿ ಒಂದು ಗಂಡಸಿನ ನಗು ಕೇಳಿಸುತ್ತೆ. ಆ ಮೂಲಕ ಪ್ರೋಮೋ ಎಂಡ್ ಆಗ್ತದೆ. ಹಾಗೆ ಆ ಎಂಡ್ ಆಗೋ ಮುಖಾಂತರ ವೀಕ್ಷಕರಲ್ಲಿ ಒಂದು ಗೊಂದಲವನ್ನ ಸೃಷ್ಟಿ ಮಾಡಿದ್ದಾರೆ ಕಲರ್ಸ್ ಕನ್ನಡದವರು. ಸುದೀಪ್ ಅವ್ರು ಇರ್ತಾರ ಅಥವಾ ಅವ್ರ ಬದಲು ಬೇರೆ ಇನ್ಯಾರೋ ಹೊಸ ಆಂಕರ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದಾರ ಕಲರ್ಸ್ ವಾಹಿನಿಯವರು ಅಂತ ಈ ಒಂದು ಪ್ರೋಮೋ ಕುತೂಹಲವನ್ನ ಕೇಳಿಸಿದೆ. ವೀಕ್ಷಕರೇ, ಸತತ 10 ವರ್ಷಗಳಿಂದ ಕಿಚ್ಚ ಸುದೀಪ್ ಯಶಸ್ವಿಯಾಗಿ ಬಿಗ್ ಬಾಸ್ ಕಾರ್ಯಕ್ರಮವನ್ನ ನಡೆಸಿಕೊಂಡೇ ಬಂದಿದ್ದಾರೆ. ಅದು ನಿಮ್ಗೆಲ್ರಿಗೂ ತಿಳಿದೇ ಇದೆ. ಇವರಿಂದಲೇ ಈ ಕಾರ್ಯಕ್ರಮದ ಜನಪ್ರಿಯತೆ ಇನ್ನೊಂದು ಕೈ ಮೇಲೆ ಹೋಗಿದೆ ಅಂತ ಹೇಳಿದ್ರು ಏನ್ ತಪ್ಪಾಗೋದಿಲ್ಲ. ಹಾಗೆ ಬಿಗ್ ಬಾಸ್ ನ ಒಂದು ದಿನನಿತ್ಯದ ಎಪಿಸೋಡ್ಗಳೇನು ಸೋಮವಾರದಿಂದ ಶುಕ್ರವಾರದವರೆಗೆ ಪ್ರಸಾರ ಹೋಗುತ್ತೆ. ಯಾವ ಎಪಿಸೋಡ್ಗಳನ್ನು ನೋಡದೇ ಇರೋರು, ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಏನು ಗೊತ್ತೇ ಇಲ್ಲಿರೋರು ಸಹ ಸುದೀಪ್ ಬರ್ತಿದಾರೆ ಅಂದ್ರೆ ವಾರಾಂತ್ಯದಲ್ಲಿ, ವೀಕೆಂಡ್ಗಳಲ್ಲಿ, ಶನಿವಾರ ಭಾನುವಾರ ಸುದೀಪ್ ಅವರ ಹೊತ್ತಿಗೆ ಟಿವಿ ಮುಂದೆ ಕೂರೋದು ಸಹಜ. ಅದೆಲ್ಲ ಎಲ್ಲರ ಮನೆಯಲ್ಲೂ ನಾವು ನೋಡುವಂತ ವಿಷಯನೇ ಆಗಿರುತ್ತೆ. ಸುಮಾರು 10 ಹಲವು ಕಠಿಣ ಪರಿಸ್ಥಿತಿ ಸಂದರ್ಭಗಳಲ್ಲಿ ಸುದೀಪ್ ಅವರು ಈ ಒಂದು ಶೋವನ್ನ ನಡೆಸಿಕೊಟ್ಟ ರೀತಿ ಮತ್ತೆ ಕಾರ್ಯಕ್ರಮದ ಬಗ್ಗೆ ಅವರಿಗಿರುವಂತ ಒಂದು ನಾಲೆಡ್ಜ್, ಹಾಗೆ ಏನಾದ್ರೂ ಒಂದು ಸಮಸ್ಯೆ ಆದಾಗ ಅದನ್ನು ಒಂದು ಬಗೆಹರಿಸ್ತಿರೋ ರೀತಿ, ಇದೆಲ್ಲ ತುಂಬಾ ಹಲವರ ಒಂದು ಮೆಚ್ಚುಗೆಗೆ ಪಾತ್ರವಾಗಿತ್ತು. ಹಾಗೆ ಅವರು ಸಂದರ್ಭಕ್ಕೆ ತಕ್ಕಂತೆ ನಡ್ಕೊಳ್ತಿರೋ ರೀತಿ, ಸಂದರ್ಭಕ್ಕೆ ತಕ್ಕಂತೆ ಮಾಡ್ತಿದ್ದ ಹಾಸ್ಯ ಪ್ರತಿಯೊಂದು ಜನಪ್ರಿಯವಾಗಿ ಎಲ್ರಿಗೂ ತುಂಬಾ ಒಂದು ಇಷ್ಟ ಆಗುವಂತ ಒಂದು ನಿರೂಪಣೆಯನ್ನ ಸುದೀಪ್ ಅವರು ಇಷ್ಟೋ ತನಕ ಮಾಡ್ಕೊಂಡ್ ಬಂದಿದ್ರು. ಇತ್ತೀಚೆಗಂತೂ ಬಿಗ್ ಬಾಸ್ ಅಂದ್ರೆ ಸುದೀಪ್, ಸುದೀಪ್ ಅಂದ್ರೆ ಬಿಗ್ ಬಾಸ್ ಅನ್ನುವಷ್ಟು ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮ ಜನಪ್ರಿಯ ಆಗಿದೆ. ಹಾಗೆ ಇದಕ್ಕೂ ಒಂದು ಹೆಜ್ಜೆ ಮುಂದೆ ಹೋಗಿ ಸುದೀಪ್ ಅಭಿಮಾನಿಗಳು ಹಾಗೂ ಬಿಗ್ ಬಾಸ್ ಅಭಿಮಾನಿಗಳು ಬೇರೆ ಅಂದ್ರೆ ತಮಿಳು, ತೆಲುಗು, ಹಿಂದಿ ಬಿಗ್ ಬಾಸ್ಗಳು, ಬೇರೆ ಇನ್ಯಾವ ಮಲಯಾಳಂ ಯಾವ ಭಾಷೆಗಳಲ್ಲಿ ಬಿಗ್ ಬಾಸ್ ಒಂದು ಕಾರ್ಯಕ್ರಮ ಬರ್ತಾ ಇದೆಯೋ ಅದ್ರಲ್ಲೆಲ್ಲ ನಿರೂಪಕರಿಗೂ ಸುದೀಪ್ ಅವ್ರನ್ನ ಹೋಲಿಸಿ ಸುದೀಪ್ ಅವರೆಲ್ಲರಿಗಿಂತನೂ ಒಂದ್ ಹೆಜ್ಜೆ ಮುಂದಿದ್ದಾರೆ. ಸುದೀಪ್ ಅವರಷ್ಟು ಆಂಕರಿಂಗ್ ಅಂದ್ರೆ ಈ ಒಂದು ನಿರೂಪಣೆಯನ್ನ ಸುದೀಪ್ ಅವರಷ್ಟು ಸ್ಪಷ್ಟವಾಗಿ, ಸುದೀಪ್ ಅವರಷ್ಟು ಲೀಲಾಜಾಲವಾಗಿ ಯಾವ ಒಂದು ಭಾಷೆಯ ಬಿಗ್ ಬಾಸ್ ಕಾರ್ಯಕ್ರಮದಲ್ಲೂ ನಿರೂಪಣೆ ಬಂದಿಲ್ಲ ಅನ್ನೋದು ಸಾಧಾರಣವಾಗಿ ಎಲ್ಲಾ ಒಂದು ವೀಕ್ಷಕರ ಒಂದು ಅಭಿಪ್ರಾಯ. ವೀಕ್ಷಕರೇ, ಅದೇನೇ ಇರ್ಲಿ, ಆದ್ರೆ ಈ ಬಾರಿ ಸೀಸನ್ 11 ಅಂದ್ರೆ ಕಲರ್ಸ್ ಕನ್ನಡದಲ್ಲಿ ಬಿಗ್ ಬಾಸ್ ಸೀಸನ್ 11 ಇನ್ನೇನು ಕೆಲವೇ ದಿನಗಳಲ್ಲಿ ಆರಂಭ ಆಗ್ತಾ ಇದೆ. ಅದರಲ್ಲಿ ಸುದೀಪ್ ಇರುತ್ತಾರೋ ಇರುವುದಿಲ್ಲವೋ ಅಂತ ಗೊಂದಲವನ್ನು ಅಂತೂ ವಾಹಿನಿ ಈಗಾಗಲೇ ನಿಮ್ ಮುಂದೆ ಎಲ್ಲರನ್ನೂ ಗೊಂದಲಕ್ಕೀಡು ಮಾಡಿ ಆಗಿದೆ. ಸೊ ಬಹುಶಃ ಸುದೀಪ್ರನ್ನ ಈ ಸೀಸನ್ ಅಲ್ಲಿ ಕಾಣಿಸ್ಕೊಳ್ಬಹುದು, ಕಾಣಿಸ್ಕೊಳ್ದೆ ಇರಬಹುದು. ಅವ್ರು ಕಾಣಿಸ್ಕೊಂಡಿಲ್ಲ ಅಂದ್ರೆ ನೀವೇನ್ ಅಚ್ಚರಿ ಪಡ್ಬೇಕಾಗಿಲ್ಲ. ಯಾಕಂದ್ರೆ ಈಗಾಗ್ಲೇ ಅವರು ಸುಮಾರು ಹಿಂದೆನೆ ಹೇಳ್ಬಿಟ್ಟಿದ್ದಾರೆ, 10 ಸೀಸನ್ ಇಂದ ನಡ್ಸ್ಕೊಂಡ್ ಬಂದಿದ್ದೀನಿ, ಸುಸ್ತಾಗ್ಬಿಟ್ಟಿದೆ ನನ್ಗೆ ಅಂತ ಹೇಳಿದ್ದಾರೆ. ಹಾಗೆ ಈ ಕಾರ್ಯಕ್ರಮ ನಡ್ಸ್ಕೊಡ್ತೀರಾ ಅಂತ ತುಂಬಾ ಇಂಟರ್ವ್ಯೂಸ್ ಗಳಲ್ಲಿ ಕೇಳಿದಾಗ ಸಹ ಅವರು ಅಡ್ಗೋಡೆ ಮೇಲೆ ದೀಪ ಇಟ್ಟಾಗೆ, ಅಂದ್ರೆ ನಡ್ಸ್ಕೊಡ್ಲೂಬಹುದು ಕೊಡ್ದೇನೂ ಇರಬಹುದು ಅನ್ನೋ ರೀತಿಯಲ್ಲೇ ಮಾತುಗಳನ್ನ ಆಡಿದ್ದಾರೆ. ಮತ್ತು ಇತ್ತೀಚೆಗೆ ಒಂದು ಥಿಯೇಟರ್ ವಿವಾದ ಆಯ್ತು ಕನ್ನಡ ಸಿನಿಮಾಗಳ ವಿಚಾರದಲ್ಲಿ. ಕನ್ನಡ ಸಿನಿಮಾಗಳಿಲ್ಲದೆ ಥಿಯೇಟರ್ಗಳು ಮುಚ್ತಾ ಇದ್ದಾವೆ, ಆ ತರ ವಿಷಯಗಳು ತುಂಬಾ ಆದಾಗ ಸುದೀಪ್ ಅವರೊಂದು ಪಬ್ಲಿಕ್ ಆಗಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ನಾನು ಇನ್ನು ವರ್ಷಕ್ಕೆ 2ರಿಂದ 3 ಸಿನಿಮಾಗಳನ್ನ ಖಂಡಿತವಾಗಿ ನಿಮಗೆ ಮಾಡುವಂತ ಭರವಸೆಯನ್ನ ನಾನು ನಿಮ್ಗೆ ಕೊಡ್ತೀನಿ ಅಂತ ಹೇಳಿದ್ರು. ಆದ್ರಿಂದ ಸುದೀಪ್ ಅವರು ಅದನ್ನ ಸಿನಿಮಾಗಳಲ್ಲಿ ತೊಡಕೊಂಡು ಬ್ಯುಸಿ ಆಗುವಂತ ಒಂದು ವಿಚಾರವನ್ನ ಎಲ್ಲರ ಮುಂದೆ ಹೇಳಿದ್ದಾರೆ. ಆದ್ರಿಂದ ಈ ಒಂದು ಕಾರಣಕ್ಕೆ ಸುದೀಪ್ ಅವರು ಬಿಗ್ ಬಾಸ್ ನಡೆಸಿ ಕೊಡದೇ ಇರೋದಕ್ಕೆ ಇದು ಒಂದು ಕಾರಣ ಆಗ್ಬೋದು. ಒಂದು ವೇಳೆ ಈ ಸುದ್ದಿ ನಿಜಾನೇ ಆದ್ರೆ ಯಾರು ಈ ಬಿಗ್ ಬಾಸ್ ನಡ್ಸ್ಕೊಡ್ತಾರೆ, ಯಾರು ಸುದೀಪ್ ಸ್ಥಾನವನ್ನ ತುಂಬಬಲ್ಲ ಒಬ್ಬ ಯಾರು ನಿರೂಪಕ ಯಾರಾಗ್ತಾರೆ ಅಂತ ಎಲ್ಲರ ಮನ್ಸಲ್ಲೂ ಒಂದು ಕ್ವಶನ್ ಬರ್ಬೋದಲ್ವಾ ಇವಾಗ. ಅಫ್ಕೋರ್ಸ್ ಸುದೀಪ್ ಅವರ ಸ್ಥಾನವನ್ನ ತುಂಬೋದು ತುಂಬಾ ಕಷ್ಟದ ವಿಷಯ. ಯಾಕಂದ್ರೆ ಅವರಲ್ಲಿ ಆ ಕಾರ್ಯಕ್ರಮಕ್ಕೆ ಬೇಕಾದ ಎಲ್ಲ ಕ್ವಾಲಿಟೀಸ್ ಅವರಲ್ಲಿತ್ತು. ನಿರೂಪಣೆ ಆಗಿರ್ಲಿ, ಆ ಒಂದು ಸೀರಿಯಸ್ನೆಸ್, ಆಟಿಟ್ಯೂಡ್, ಆ ಒಂದು ಹಾಸ್ಯ ಪ್ರಜ್ಞೆ, ಪ್ರತಿಯೊಂದು ಸಹ ಸುದೀಪ್ ಅವ್ರನ್ನ ಬೀಟ್ ಮಾಡ್ಲಿಕ್ಕೆ, ಅವರನ್ನ ಅದನ್ನ ಮೀರ್ಸೋರು ಖಂಡಿತವಾಗ್ಲೂ ಆ ಕಾರ್ಯಕ್ರಮ ನಡ್ಸ್ಕೊಡುವಂತವ್ರು ಕನ್ನಡದ ಮಟ್ಟಿಗೆ ನನಗೆ ತಿಳಿದಾಗೆ ಯಾರು ಇಲ್ಲ. ಆದ್ರೂ ಸಹ ಅವರು ನಡ್ಸಿ ಕೊಡ್ತಾನೆ ಇಲ್ಲ ಅಂದಾಗ ಒಂದು ಆಪ್ಷನ್ ಇಟ್ಕೊಳ್ಬೇಕಾಗ್ತದಲ್ವಾ ಯಾರಾದ್ರೂ. ಸೊ ಅವ್ರ ಅನುಪಸ್ಥಿತಿಯಲ್ಲಿ ಯಾರು ಈ ಒಂದು ಕಾರ್ಯಕ್ರಮನ ತುಂಬಾ ಚೆನ್ನಾಗಿ ನಡ್ಸ್ಕೊಡ್ಬಹುದು, ಅವ್ರ ಆ ಲೆವೆಲ್ಗೆಲ್ಲ ಅಂದ್ರು ಅಟ್ಲೀಸ್ಟ್ ಸ್ವಲ್ಪನಾದ್ರೂ ಅವ್ರ ತರ ನಡ್ಸ್ಕೊಡ್ಬೋದು ಅಂತ ನಾನು ಕೂತ್ಕೊಂಡು ಯೋಚನೆ ಮಾಡಿದಾಗ ನನಗ್ ಬಂದಂತ ಹೆಸರುಗಳು ಒಂದ್ 2-3. ಮೊದ್ಲಿಗೆ ರಮೇಶ್ ಅರವಿಂದ್. ಹೌದು ಸ್ನೇಹಿತರೆ, ರಮೇಶ್ ಅರವಿಂದ್ ಯಾವಾಗ್ಲೂ ಒಂದು ಮಾಡೋದು ಯಾವ್ದೋ ಒಂದು ಪ್ರೋಗ್ರಾಮ್, ಒಂದು ಸೃಜನಶೀಲ ಕಾರ್ಯಕ್ರಮ ಅಂತ ಬಂದಾಗ ಅದರ ಆಂಕರಿಂಗ್ ಅಥವಾ ಅದರ ನಿರೂಪಣೆ ಯಾರಾದ್ರೂ ಒಬ್ಬ ಸ್ಟಾರ್ ನಟ ಮಾಡ್ಬೇಕಂದಾಗ ಅಫ್ಕೋರ್ಸ್ ಎಲ್ರಿಗೂ ಸಹಜವಾಗಿ ನೆನಪಾಗೋದು ರಮೇಶ್ ಅವರು. ತಮ್ಮ ಒಂದು ಸ್ಪಷ್ಟ ಕನ್ನಡ, ಅಪ್ಪಟ ಕನ್ನಡ ಸೊಗಡಿನ ನಿರೂಪಣೆ, ಅದಕ್ಕೆ ರಮೇಶ್ ಅವರು ಹೆಸರುವಾಸಿಯಾಗಿದ್ದಾರೆ. ಹೀಗೆ 10 ಹಲವು ಕಾರ್ಯಕ್ರಮಗಳನ್ನು ಸಹ ನಡೆಸಿಕೊಟ್ಟ ಅನುಭವ ಇದೆ ಅವರಿಗಿದೆ. ಮತ್ತೆ ಇಷ್ಟು ವರ್ಷ ಅವರು ಕನ್ನಡ ಫಿಲಂ ಇಂಡಸ್ಟ್ರಿಯಲ್ಲಿ ಇರೋದ್ರಿಂದ ಅವರಿಗೆ ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮವನ್ನ ಒಂದು ಹ್ಯಾಂಡಲ್ ಮಾಡೋದು ಅಷ್ಟೊಂದು ಕಷ್ಟ ಅಲ್ಲ ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ.
ಮತ್ತೆ ಅವರು ವೀಕೆಂಡ್ ವಿತ್ ರಮೇಶ್ ಆಗಿರ್ಬೋದು, ಹಾಗೆ ತುಂಬಾ ಈಗ ಒಂದು ಸುಮಾರು ಯಶಸ್ವಿ ಕಾರ್ಯಕ್ರಮಗಳನ್ನ ನಿರೂಪಿಸಿದ ಅನುಭವ ರಮೇಶ್ಗಿದೆ. ಬಿಗ್ ಬಾಸ್ ಕಾರ್ಯಕ್ರಮ ನಿರೂಪಣೆಗೆ ಬೇಕಾದ ಗಂಭೀರತೆ ಮತ್ತೆ ಸ್ವಲ್ಪ ಅಗ್ರೆಷನ್ ಸ್ವಲ್ಪ ರಮೇಶ್ ಅವರು ಕಡಿಮೆ ಇದ್ರು ಸಹ ಅವ್ರು ಈ ಕಾರ್ಯಕ್ರಮಕ್ಕೆ ಒಪ್ಕೊಳ್ಬಹುದು. ಅಂದ್ರೆ ಸುದೀಪ್ ಅವರ ಅನುಪಸ್ಥಿತಿಯಲ್ಲಿ ಒಪ್ಕೊಳ್ಬಹುದು ಅಷ್ಟೇ. ಅದು ನನ್ನ ವೈಯಕ್ತಿಕ ಅಭಿಪ್ರಾಯ. ಈ ಒಂದು ಕಾರ್ಯಕ್ರಮಕ್ಕೆ ಬೇಕಾದ ಅಗ್ರೆಷನ್, ಹೌದು, ಖಂಡಿತ ಅವರಲ್ಲಿ ಅಷ್ಟೊಂದು ಅಗ್ರೆಷನ್ ಇಲ್ಲ. ಯಾಕಂದ್ರೆ ಅವರು ಮೊದ್ಲಿಂದನೂ ಸಿನಿಮಾಗಳಲ್ಲಿ ರೊಮ್ಯಾಂಟಿಕ್ ಹೀರೋ ಆಗಿ ಗುರ್ಸ್ಕೊಂಡ್ ಬಂದವರು. ಸೊ ಅಗ್ರೆಷನ್ ಸ್ವಲ್ಪ ಕಮ್ಮಿ ಇದೆ. ಅದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ನೋಡ್ತೀವಂದ್ರೆ ರಮೇಶ್ ಅವರು ಒಂದೊಳ್ಳೆ ಆಯ್ಕೆ ಆಗ್ಬೋದು. ಹಾಗೇನೆ ಸ್ನೇಹಿತರೆ, ಇನ್ನೊಂದು ಆಯ್ಕೆ ನನ್ನ ಪ್ರಕಾರ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು. ಗಣೇಶ್ ಅವರು ಇತ್ತೀಚೆಗೆ ಸುಮಾರು ಕಾರ್ಯಕ್ರಮಗಳನ್ನ ಕಲರ್ಸ್ ವಾಹಿನಿಯಲ್ಲಿ ನಿರೂಪಣೆ ಮಾಡಿದ್ದಾರೆ. ಸೂಪರ್ ಮಿನಿಟ್ ಅಂತ ಒಂದ್, ಮತ್ತೆ ಗೋಲ್ಡನ್ ಗ್ಯಾಂಗ್ ಅವೆರಡು ಅಂತ ಯಶಸ್ವಿ ಕಾರ್ಯಕ್ರಮಗಳನ್ನ ನಿರೂಪಿಸಿ ಸೈ ಅನ್ಸ್ಕೊಂಡಿದ್ದಾರೆ. ಗಣೇಶ್ ಅವರು ಬಿಗ್ ಬಾಸ್ ಮುಂದಿರುವ ಇನ್ನೊಂದು ಆಯ್ಕೆ ಸಹ ಆಗ್ಬೋದು. ಯಾಕಂದ್ರೆ ನಿರೂಪಕರು ಅಷ್ಟು ದೊಡ್ಡ ಒಂದು ಕಾರ್ಯಕ್ರಮ ನಿರೂಪಣೆ ಮಾಡ್ಬೇಕಂದ್ರೆ ಸಾಮಾನ್ಯ ನಿರೂಪಕ ಸಾಕಾಗುದಿಲ್ಲ. ಒಬ್ಬ ಸ್ಟಾರ್ ನಟ ಅಥವಾ ಒಂದು ಒಳ್ಳೆ ದೊಡ್ಡ ಹೆಸರು ಇರುವಂತವ್ರೆ ನಿರೂಪಣೆ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಅಷ್ಟು ದೊಡ್ಡ ಹೆಸರಿರುವಂತ ಕಾರ್ಯಕ್ರಮನ ದೊಡ್ಡ ನಿರೂಪಕನೇ ಆ ಕಾರ್ಯಕ್ರಮಕ್ಕನೇ ಬೇಕಾಗ್ತದೆ ಆ ಒಂದು ಕಾರ್ಯಕ್ರಮಕ್ಕೆ. ಮೊದ್ಲಿಂದಾನು ನಿರೂಪಣೆ ಚಾನಲ್, ಟಿವಿ ಚಾನಲ್ಗಳೆಲ್ಲ ವರ್ಕ್ ಮಾಡಿ ಅಪಾರವಾದ ಅನುಭವವನ್ನ ಈ ಗಣೇಶ್ ಹೊಂದಿರೋದ್ರಿಂದ ಇವರು ಬಿಗ್ ಬಾಸ್ ಇವ್ರು ಹೊಸದಾಗಿರ್ಬೋದು, ಆದ್ರೆ ಇವ್ರ ನಿರೂಪಣೆಗೆ ಯಾವತ್ತೂ ಹೊಸಬ್ರಲ್ಲ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಇವ್ರು ಹೊಂದ್ಕೊಂಡು ಹೋಗ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಬಿಗ್ ಬಾಸ್ ಅಗತ್ಯ ಇರೋ ಗಂಭೀರತೆ ಸ್ವಲ್ಪ, ಮತ್ತೆ ಅವರಿಗೆ ಅದ್ರ ಬಗ್ಗೆ ಒಂದು ಡೀಪ್ ಆದ ನಾಲೆಡ್ಜ್, ಅದ್ರ ಬಗ್ಗೆ ವಿಷಯ ಜ್ಞಾನ ಸ್ವಲ್ಪ ಕಮ್ಮಿ ಇರಬಹುದು. ಆದ್ರೂ ಕಾಲಕ್ರಮೇಣ ಒಂದೊಂದು ಎಪಿಸೋಡ್ ಆದಾಗೆ ಗಣೇಶ್ ಸಹ ಇದಕ್ಕೆ ಹೊಂದ್ಕೊಂಡು ಹೋಗ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಇನ್ನು ಸ್ನೇಹಿತರೆ, ಮೂರನೇದಾಗಿ ರಿಷಬ್ ಶೆಟ್ಟಿ. ರಿಷಬ್ ಶೆಟ್ಟಿ ಅವರು ಒಂದು ಕಾರ್ಯಕ್ರಮಕ್ಕೆ ಒಂದು ಸೂಟ್ ಆಗ್ತಾರೋ ಏನೋ ಅಂತ ಯೋಚನೆ ಮಾಡಿದಾಗ ಖಂಡಿತ ನನ್ಗನ್ಸಿದ್ದು ತುಂಬಾ ಚೆನ್ನಾಗಿ ಸೂಟ್ ಆಗ್ತಾರೆ. ಕನ್ನಡ ಚಿತ್ರರಂಗದ ಡಿವೈನ್ ಸ್ಟಾರ್ ಅಂತಾನೆ ಹೆಸರು ಪಡೆದಿರೋ ರಿಷಬ್ ಶೆಟ್ಟಿ ಅವರು ಸುದೀಪ್ ಅವರ ಜಾಗಕ್ಕೆ ಇಷ್ಟು ಜನಕ್ಕಿಂತ ಅವ್ರ ಸ್ಥಾನಕ್ಕೆ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಸೂಕ್ತ ಆಗುವಂತ ವ್ಯಕ್ತಿ ಅನ್ನೋದು ನನ್ನ ಅಭಿಪ್ರಾಯ. ನಿರೂಪಣೆಗೆ ಬೇಕಾದ ಗತ್ತು, ಆ ಒಂದು ಖಡಕ್ ಧ್ವನಿ, ಅವರ ಒಂದು ಬಾಡಿ ಲ್ಯಾಂಗ್ವೇಜ್, ಆ ಗಂಭೀರತೆ, ಸ್ವಲ್ಪ ಹಾಸ್ಯ ವಿಷಯಗಳನ್ನ ಪ್ರಸ್ತುತಪಡಿಸೋ ದಾಟಿ, ಇವೆಲ್ಲ ಹದವಾಗಿ ಬೆರೆತು ಒಬ್ಬ ಬಾಸ್ ನಿರೂಪಣೆಗೆ ಏನೇನ್ ಬೇಕೋ ಅಂತ ಒಂದು ಪರ್ಫೆಕ್ಟ್ ವ್ಯಕ್ತಿ ರಿಷಬ್ ಶೆಟ್ಟಿ ಆಗ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಯಾವುದೇ ಒಂದು ಕಾರ್ಯಕ್ರಮದ ನಿರೂಪಣೆ ಮಾಡಿ ಅನುಭವ ಇಲ್ಲದೆ ಇರೋದು ರಿಷಬ್ ಶೆಟ್ಟಿ ಅವರಿಗೆ ಹಿನ್ನಡೆ ಆದ್ರೂ ಆಗ್ಬಹುದು. ಆದ್ರೆ ಅದೆಲ್ಲನೂ ಸಂಭಾಳಿಸುವ ಶಕ್ತಿ ಅವರಲ್ಲಿದೆ ಅನ್ನೋದು ನನ್ನ ಒಂದು ನಂಬಿಕೆ. ಕಾಂತಾರ ಗುಂಗ್ನಲ್ಲೇ ಇದ್ದಾರೆ ಇವಾಗ. ಕಾಂತಾರ ಏನು ನೀವು ನೋಡಿ ಸಕ್ಸಸ್ ಆಯ್ತು, ಅದನ್ನ ಇನ್ನೊಂದು ಪಾರ್ಟ್ ಹೇಗೂ ಬರ್ತಾ ಇದೆ, ಅದೆಲ್ಲರೂ ನಿಮಗೆ ಗೊತ್ತಿದೆ. ಅದ್ರ ಗುಂಗಲ್ಲಿರೋ ರಿಷಬ್ ಶೆಟ್ಟರು ಸದ್ಯಕ್ಕೆ ಬಿಗ್ ಬಾಸ್ ನಿರೂಪಣೆ ಮಾಡುವಷ್ಟು ಫ್ರೀ ಆಗಿದಾರಾ, ಬಿಗ್ ಬಾಸ್ಗೆ ಲಭ್ಯರಾಗ್ತಾರಾ ಅನ್ನೋದು ಸದ್ಯದ ಪ್ರಶ್ನೆ.
ಹಾಗೆ ಯಶ್ ಉಪೇಂದ್ರ ಅವರ ಹೆಸರು ಅಲ್ಲಲ್ಲಿ ಕೇಳಿ ಬರ್ಬೋದು. ಯಶ್ ನಿರೂಪಣೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಸುದೀಪ್ ಅವರ ಅನುಪಸ್ಥಿತಿಯಲ್ಲಿ ಉಪೇಂದ್ರ ಅವರು ಮಾಡಿದ್ರೆ ಚೆನ್ನಾಗಿರುತ್ತೆ, ಹಾಗೆ ಅವರ ಅಭಿಮಾನಿಗಳು ಅದನ್ನೆಲ್ಲ ಹೇಳ್ಬೋದು. ಅದು ನನ್ನ ಪ್ರಕಾರ ಬಹುತೇಕ ಅಸಾಧ್ಯದ ಮಾತು. ಯಾಕಂದ್ರೆ ಯಶ್ ತಮ್ಮ ಚಿತ್ರಗಳಲ್ಲಿ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಟಾಕ್ಸಿಕ್ ಬರ್ತಾ ಇದೆ, ಇನ್ನೇನು ಹತ್ತು ಹಲವು ಸುಮಾರು ಚಿತ್ರಗಳಿಗೆ ಅವ್ರು ಒಪ್ಕೊಂಡಿರ್ತಾರೆ, ಹತ್ತು ಹಲವು ಕೆಲಸಗಳಲ್ಲಿ ಬ್ಯುಸಿ ಆಗಿರ್ತಾರೆ. ಸೊ ಅವರು ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮ ನಿರೂಪಣೆ ಮಾಡ್ತಾರೆ ಅಂತ ನಾವ್ ಅನ್ಕೊಂಡ್ರು ನನ್ನ ಪ್ರಕಾರ ಅದೆಲ್ಲ ಅಸಾಧ್ಯ ಅಂತ ಅನ್ಸುತ್ತೆ. ನಾವು ಬೇಕಾದ್ರೆ ಸುಮ್ನೆ ನಮ್ ಖುಷಿಗೇನೋ ಅನ್ಕೊಳ್ಬೋದು, ಬಟ್ ಕಷ್ಟ. ಹಾಗೆ ಉಪೇಂದ್ರ ಅವರು ಸಹ ಅವ್ರ ಯೋಚನೆಗಳೇ ಬೇರೆ, ಅವ್ರದ್ದು ಹೋಗ್ತಿರೋ ದಾರಿನೇ ಬೇರೆ. ಆ ತರ ನೋಡ್ಲಿಕ್ ಹೋದ್ರೆ ಉಪೇಂದ್ರ ಅವರು ಸಹ ಈ ಒಂದು ಕಾರ್ಯಕ್ರಮ ನಿರೂಪಣೆ ಜವಾಬ್ದಾರಿನ ಹೊತ್ಕೊಳ್ಳೋದು ತುಂಬಾ ಕಷ್ಟ ಸಾಧ್ಯ. ಈ ಕಾರ್ಯಕ್ರಮದ ರೀತಿ ರಿವಾಜುಗಳು ಖಂಡಿತವಾಗಿಯೂ ಅವ್ರಿಗೆ ಹೊಂದುವಂತಿಲ್ಲ. ವೀಕ್ಷಕರೇ, ಯಾರೇ ನಿರೂಪಕರಾಗ್ಲಿ ಯಾರೇ ಬಂದ್ರು ಸಹ ವೀಕ್ಷಕರಿಗೆ ಸುದೀಪ್ ಅವರ ಅನುಪಸ್ಥಿತಿ ಕಾಡೋದಂತೂ ಖಂಡಿತ. ಖಡಕ್ ನಿರೂಪಣೆ ಮತ್ತೆ ಬಿಗ್ ಬಾಸ್ಗೆ ಒಂದಿರತೆಯನ್ನ ತಂದು ಕೊಡ್ತಿದೆ ಸುದೀಪ್ ಅವರ ಮ್ಯಾನರಿಸಮ್, ಅದನ್ನ ಖಂಡಿತ ಎಲ್ಲರೂ ಮಿಸ್ ಮಾಡ್ಕೊಂತಾರೆ. ಆ ಜಾಗ ತುಂಬೋದು ಅಷ್ಟು ಈಸಿ ಅಲ್ಲ. ಆದ್ರೂ ಸಹ ಅವರ ಅನುಪಸ್ಥಿತಿಯಲ್ಲಿ ಅವರ ಭಾವನೆಗಳಿಗೆ ಬೆಲೆ ಕೊಟ್ಟು, ಅವರ ವರ್ಕ್ ಲೋಡ್ಗೆ, ಅವ್ರ ಬಿಸಿ ಶೆಡ್ಯೂಲ್ಗೆ ಬೆಲೆ ಕೊಟ್ಟು ಈ ತರ ಏನಾದ್ರೂ ನಿರೂಪಕರು ಚೇಂಜ್ ಆದ್ರೆ ಆಗ್ಬಹುದು, ಆಗ್ದೇನೂ ಇರಬಹುದು. ನಿಮ್ಮೆಲ್ಲರ ಒಂದು ಕೋರಿಕೆಗೆ ಸುದೀಪ್ ಅವರೇ ಈ ಒಂದು ಬಿಗ್ ಬಾಸ್ ನಡ್ಸ್ಕೊಡ್ಬೋದು. ಅದ್ ನೋಡೋಣ ವೀಕ್ಷಕರೇ.